ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇನ್ನೂರಕ್ಕೂ ಹೆಚ್ಚು ಶಾಲೆಯ ಮಕ್ಕಳು ಕವಿಗೋಷ್ಠಿ. ಯುವ ಬೆಂಗಳೂರು ಟ್ರಸ್ಟ್ ಯುವ ಬೆಂಗಳೂರು ಟ್ರಸ್ಟ್ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಕ್ಕಳ ಕನ್ನಡ ಕವಿಗೋಷ್ಠಿ ಆಯೋಜನೆ. ಯುವ ಬೆಂಗಳೂರು ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಜಿ ಕಿರಣ್ ಸಾಗರ್, ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಶ್ವೇತಾ ಎಸ್ ರಾವ್ ರವರು, ಉಪಾಧ್ಯಕ್ಷರಾದ ಬಿವಿ ಸುನೀಲ್ ರವರು ಮಕ್ಕಳ ಜೊತೆಯಲ್ಲಿ ದೀಪ ಬೆಳಗಿಸಿ ಮಕ್ಕಳ ಕವಿಗೋಷ್ಠಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ಜಿ ಕಿರಣ್ ಸಾಗರ್ ಅವರು ಮಾತನಾಡಿ, ಮಾಜಿ ರಾಷ್ಟ್ರಪತಿಗಳಾದ ಅಬ್ದುಲ್ ಕಲಾಂ ಪ್ರೇರಣೆ ಮತ್ತು ಸ್ಫೂರ್ತಿಯಿಂದಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಯುವ ಬೆಂಗಳೂರು ಟ್ರಸ್ಟ್ ಸ್ಥಾಪನೆಯಾಯಿತು. ಮಕ್ಕಳು ದೇವರ ಸಮಾನ. ಶ್ರೀಮಂತ ಕುಟುಂಬದ ಮಕ್ಕಳಿಗೆ ಎಲ್ಲ ಸೌಲಭ್ಯ ಸವಲತ್ತು ಸಿಗುತ್ತದೆ. ಆದರೆ ಬಡ ಮತ್ತು ಮಧ್ಯಮ ಮಕ್ಕಳಿಗೆ ಸೌಲಭ್ಯ ಸಿಗುವುದಿಲ್ಲ. ಅಂತಹ ಮಕ್ಕಳಿಗೆ ಉತ್ತಮ ಸೌಲಭ್ಯ ಸವಲತ್ತು ಸಿಗಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಶ್ರಮಿಸುತ್ತಿದೆ. ಕನ್ನಡ ಶಾಲೆ ಮುಚ್ಚಬಾರದು ಎಂಬ ಉದ್ದೇಶ ನಮ್ಮದು. ಸರ್ಕಾರ ಶಾಲೆಯಲ್ಲಿ ನಾವು ಸಹಕಾರ ನೀಡಿದಾಗ ಸರ್ಕಾರ ಉಳಿಯಲು ಸಾಧ್ಯ. ಶಿಕ್ಷಣ ವ್ಯಾಪಾರವಾಗಬಾರದು, ಎಲ್ಲ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು. ಪ್ರತಿ ವರ್ಷ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಿಸಲಾಗುತ್ತಿದೆ. ರಾಜ್ಯಾದ್ಯಂತ ಮುನ್ನೂರ ಐವತ್ತಾರು ಶಾಲೆಗಳನ್ನು ದತ್ತು ಪಡೆದು ಅಭಿವೃದ್ಧಿ ಕಾರ್ಯ ಮತ್ತು ಗುಣಮಟ್ಟ ಹೆಚ್ಚಿಸಲು ಸಹಕಾರ. ಉಚಿತ ಕಂಪ್ಯೂಟರ್ ಮತ್ತು ಬೆಂಚ್ ಹಾಗೂ ಸಲಕರಣೆಗಳನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಕ್ರೀಡಾ ಚಟುವಟಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಬಾಲಕಿಯರ ಶಾಲೆಗೆ ಸ್ಯಾನಿಟರಿ ಕಿಟ್ ವಿತರಿಸಲಾಗುತ್ತಿದೆ. ಬೆಂಗಳೂರಿನ ಇನ್ನೂರಕ್ಕೂ ಹೆಚ್ಚು ಶಾಲೆಯ ಮಕ್ಕಳು ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಮಕ್ಕಳಿಗೆ ಅದಿರನ್ನ, ಪಂಪ, ಪೊನ್ನ ಹೆಸರಿನಲ್ಲಿ ಪ್ರಶಸ್ತಿ ಮತ್ತು ಪ್ರಥಮ ಬಹುಮಾನ ಹತ್ತು ಸಾವಿರ, ದ್ವಿತೀಯ ಪ್ರಶಸ್ತಿ ಐದು ಸಾವಿರ, ತೃತೀಯ ಬಹುಮಾನ ಮೂರು ಸಾವಿರ ಫಲಕ ನೀಡಿ ಸನ್ಮಾನಿಸಲಾಗುತ್ತದೆ. ವಿದ್ಯಾವಂತ ಸಮಾಜದಿಂದ ದೇಶದ ಅಭಿವೃದ್ಧಿ ಸಾಧ್ಯ ಎಂಬ ಉದ್ದೇಶದಿಂದ ಮಕ್ಕಳ ಶಿಕ್ಷಣಕ್ಕೆ ಬೇಕಾದ ಅವಶ್ಯಕತೆಗಳಿಗೆ ನಮ್ಮ ಟ್ರಸ್ಟ್ ಶ್ರಮಿಸುತ್ತಿದೆ ಎಂದು ಹೇಳಿದರು.
ಹೆಸರು ಕಿರಣ್ ಸಾಗರ್ ಅಂತ ಹೇಳಿ ಯುವ ಬೆಂಗಳೂರು ಸಂಸ್ಥೆಯಿಂದ ನಾನು ಮಾತಾಡ್ತಾ ಇದ್ದೀನಿ. ಸೊ ಯುವ ಬೆಂಗಳೂರು ಸಂಸ್ಥೆ ಬಂದ್ಬಿಟ್ಟು ಸುಮಾರು ಎರಡು ಸಾವಿರದ ಎಂಟರಲ್ಲಿ ಶುರುವಾಗಿದ್ದು, ಇವತ್ತು ಇಪ್ಪ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂದು ಶಾಲೆಯಿಂದ ಶುರುವಾಗಿದ್ದು, ಇವತ್ತು ಸುಮಾರು ಮುನ್ನೂರ ಐವತ್ತಾರು ಶಾಲೆಗಳಿಂದ ಹೆಚ್ಚು ಶಾಲೆಗಳನ್ನು ದತ್ತು ಪಡೆದು ಸರ್ಕಾರಿ ಶಾಲೆಗಳು ಸಬಲೀಕರಣದ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಏನಂತಂದ್ರೆ ಮಕ್ಕಳ ಕವಿಗೋಷ್ಠಿ. ಸೊ ಏನು ಈ ಮಕ್ಕಳ ಕವಿಗೋಷ್ಠಿ ಅಂತಂದ್ರೆ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಿಂದ ಮಕ್ಕಳುಗಳಿಗೆ ಈ ಒಂದು ಇನ್ವೈಟ್ ಅನ್ನ ಕಳಿಸಿದ್ವಿ. ನಿಮ್ಮ ನಿಮ್ಮ ಭಾವಕ್ಕೆ ತಕ್ಕಂತೆ ನೀವು ಕವನಗಳನ್ನ ಬರಿಬೋದು ಅಂತ. ಯಾವುದೇ ರೀತಿ ನಾವು ಲಿಮಿಟೇಷನ್ಸ್ ಹಾಕಿರ್ಲಿಲ್ಲ, ಅಂದ್ರೆ ಇದ್ರ ಬಗ್ಗೆನೇ ಬರಿಬೇಕು ಅಂತ ಏನು ಹೇಳಿರ್ಲಿಲ್ಲ. ಮಕ್ಕಳ ಕ್ರಿಯಾತ್ಮಕತೆಗೆ ಒಂದು ಒಂದು ಅವಕಾಶ ಕೊಟ್ಟು ಅವ್ರಿಗೆ ಇಷ್ಟಪಟ್ಟದಂತ ಕವನವನ್ನ ಬರೆದು ಕಳಿಸ್ಬೋದು ಅಂತ ಹೇಳಿ ಸುಮಾರು ಏಳರಿಂದ ಎಂಟನೇ ಹತ್ತನೇ ಕ್ಲಾಸ್ ಒನ್ ಮಕ್ಕಳವರೆಗೂ ನಾವು ಇನ್ವೈಟ್ ಮಾಡಿದ್ವಿ. ಸುಮಾರು ಇನ್ನೂರು ಶಾಲೆಗಳಿಂದ ಸುಮಾರು ಆರ್ನೂರಕ್ಕೂ ಹೆಚ್ಚು ಕವನ ಸಂಕಲನಗಳು ಬಂದವು. ಅದರಲ್ಲಿ ಸುಮಾರು ಒಂದು ನೂರೈವತ್ತು ಫಿಲ್ಟರ್ ಮಾಡಿ ಇವತ್ತು ಫೈನಲಿಗೆ ಒಂದು ನೂರು ಮಕ್ಕಳನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಆ ಎಲ್ಲ ಮಕ್ಕಳುಗಳು ಇವತ್ತು ಆ, ಕವಿಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಜಡ್ಜಸ್ಗಳು ಕೂತ್ಕೊಂಡು ಅವರು ಅದನ್ನ ಮಾರ್ಕ್ ಮಾಡ್ಕೋತಾ ಇದ್ದಾರೆ. ಸೊ ಇದರಲ್ಲಿ ಗೆದ್ದಂಥ ಮಗುವಿಗೆ ಪಂಪ, ರನ್ನ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೀವಿ. ಹಾಗೆ ಅದ್ರ ಜೊತೆಗೆ ಹತ್ತು ಸಾವಿರ ಮೊದಲನೇ ಬಹುಮಾನ ಕೊಡ್ತಾ ಇದ್ದೀವಿ, ಮೂರು ಸಾವಿರ ಎರಡನೇ ಬಹುಮಾನ ಕೊಡ್ತಾ ಇದ್ದೀವಿ, ಸಾರಿ ಐದು ಸಾವಿರ ಎರಡನೇ ಬಹುಮಾನ ಕೊಡ್ತಾ ಇದ್ದೀವಿ, ಮೂರು ಸಾವಿರ ಮೂರನೇ ಬಹುಮಾನ ಕೊಡ್ತಾ ಇದ್ವಿ. ಅದರ ಜೊತೆಗೆ ಕನ್ನಡಕ್ಕೋಸ್ಕರ ಕೆಲಸ ಮಾಡಿ ಕನ್ನಡವನ್ನೇ ಅವ್ರ ಜೀವಾಳ ಮಾಡ್ಕೊಂಡಿದ್ದಂಥ ಬಿ ವಿಜಯ್ ಕುಮಾರ್ ಅಂತ ಅವರು ಅಂತ ಹೇಳಿ, ಅವರು ಎಚ್ ಎಲ್ನ ಕಾರ್ಮಿಕರಾಗಿದ್ದರು, ಅವರು ಇವಾಗಿಲ್ಲ. ಸೊ ಅವರು ನಮ್ಮ ಜೀವ ಸದಸ್ಯತ್ವವನ್ನು ತಗೊಂಡು ನಮ್ಮ ಜೊತೆ ನಿಂತು ಒಂದಷ್ಟು ಮಾರ್ಗದರ್ಶನ ಮಾಡಿದರು. ಅವರ ಪುತ್ರ ಆ, ಆ, ವಿ ಸುನಿಲ್ ಅಂತ ಹೇಳಿ ಅವರು ನಮ್ಮ ಸಂಸ್ಥೆಯ ಅಧ್ಯಕ್ಷರು. ಅವರ ನೆನಪು ತುಂಬ ಯಾವಾಗಲೂ ನಮ್ಮನ್ನು ಕಾಡುತ್ತೆ. ಮತ್ತು ಅವರು ಮಾಡಿರುವಂಥ ಕನ್ನಡ ಸೇವೆ ಮುಂದೆ ನಮ್ಮ ಕನ್ನಡ ಸೇವೆ ಭಾಳ ಚಿಕ್ಕದು. ಯಾಕಂದರೆ ಎಷ್ಟೋ ಜನ ಇವತ್ತು ಎಚ್ ಎಲ್ನಲ್ಲಿ ವಿಜಯ್ ಕುಮಾರ್ ಅವರ ಹೆಸರು ಹೇಳಿ ಅವರ ಹೆಸರನ್ನ ಜ್ಞಾಪಿಸ್ಕೊಂಡು ಇವತ್ತು ಊಟ ಮಾಡ್ತಿದ್ದಾರೆ. ಸೊ ಅಷ್ಟು ಒಳ್ಳೆ ಕನ್ನಡಿಗರಿಗೋಸ್ಕರ ಬದುಕದಂಥ ಅಂಥವ್ರ ಹೆಸರಲ್ಲಿ ಕನ್ನಡ ರತ್ನ ಅಂತ ಹೇಳಿ ಒಂದು ಪ್ರಶಸ್ತಿ ಕೊಡ್ತಾ ಇದೀವಿ. ಅದನ್ನ ಇಲ್ಲಿ ನಮ್ಮ ಅಂಕಲ್ ಬಂದಿದ್ದಾರೆ, ಅವರು ರಾಮಕೃಷ್ಣ ಸರ್ ಅಂತ ಹೇಳಿ, ಅವರು ಮಾಜಿ ಆ, ಸರ್ಕಾರಿ ನೌಕರರು. ಸೊ ನೌಕರಿ ಆದ್ಮೇಲೆ ಕೂಡ ಅವ್ರದ್ದೇ ಆದಂಥ ರೀತಿಯಲ್ಲಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ. ಒಳ್ಳೊಳ್ಳೆ ಪುಸ್ತಕಗಳನ್ನ ಮಕ್ಕಳಿಗೆ ಪರಿಚಯ ಮಾಡ್ಕೊಡ್ತಾ ಇದ್ದಾರೆ. ಆ- ಹಾಗೆ ಎಲ್ಲ ವಯಸ್ಕರಿಗೂ ಒಂದು ಒಳ್ಳೆ ಪುಸ್ತಕಗಳನ್ನ, ಅವರ ಬದುಕಿನ ಬಗ್ಗೆ ಒಳ್ಳೊಳ್ಳೆ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವರಿಗಿಂತ ಶ್ರೇಷ್ಠ ವ್ಯಕ್ತಿ ಯಾರೂ ಇಲ್ಲ ಅಂತ ಹೇಳಿ ಭಾವಿಸಿ ಇವತ್ತು ಅವರಿಗೆ ಕನ್ನಡ ರತ್ನ ಪ್ರಶಸ್ತಿಯನ್ನ ನಾವು ಕೊಡ್ತಾ ಇದ್ದೀವಿ.